ಈಗಾಗಲೇ ಹೇಳಿದಾಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಸರ್ಕಾರದ ವಿರುದ್ಧ ವಿಪಕ್ಷಗಳಿಂದ ಪ್ರಶ್ನೆ ಮೇಲೆ ಪ್ರಶ್ನೆ ಕೂಡ ಎದ್ದೇಳ್ತಾ ಇರುವಂತದ್ದು. ಧರ್ಮಸ್ಥಳ ಬುರುಡೆ ಶೋಧಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ಅನ್ನ ಹಾಕಲಾಗಿದೆ. ಧರ್ಮಸ್ಥಳ ಬುರುಡೆ ಹುಡುಕಾಟ ನಿಂತಿದ್ಯಾಕೆ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಸಮಾಧಿ ಶೋಧ ಇಷ್ಟು ದಿನ ಸಿಕ್ಕಿದ್ದಾದ್ರೂ ಏನು? ಮಾಸ್ಕ್ ಮ್ಯಾನ್ ರಕ್ಷಣೆಗೆ ಸರ್ಕಾರ ಸನ್ನದ್ಧ ಆಗಿದ್ಯಾ? ಕೈ ಕಮಲದ ಮಧ್ಯೆ ಷಡ್ಯಂತ್ರ ಸಮರ ಜೋರಾಗಿದೆ ನೋಡಿ. ಧರ್ಮಸ್ಥಳ ಬುರುಡೆ ಶೋಧಕ್ಕೆ ಸದ್ಯಕ್ಕಂತೂ ಬ್ರೇಕ್ ಅಷ್ಟೇ. ಧರ್ಮಸ್ಥಳ ಬುರುಡೆ ಹುಡುಕಾಟ ನಿಂತಿದ್ಯಾಕೆ ಹಾಗಾದ್ರೆ? ಸಮಾಧಿ ಶೋಧ ಎಷ್ಟು ದಿನ ಸಿಕ್ಕಿದ್ದೇ? ಮಾಸ್ಕ್ ಮ್ಯಾನ್ ರಕ್ಷಣೆಗೆ ಸರ್ಕಾರ ಸನ್ನದ್ಧ ಆಗಿದ್ಯಾ? ಕೈಕಮಲದ ಮಧ್ಯೆ ಷಡ್ಯಂತ್ರ ಸಮರ ಜೋರಾಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲವನ್ನ ಕೆರಳಿಸ್ತಾ ಇದೆ ಈ ಮಾಸ್ಕ್ ಮ್ಯಾನ್ನ ಹೇಳಿಕೆಗಳು. ಸರ್ಕಾರ ಒಂದು ಕಡೆ ತಲೆ ಕೆಡಿಸ್ಕೊಂಡ್ರೆ ಎಸ್ ಐ ಟಿ ಇನ್ನೊಂದು ಕಡೆ ತಲೆ ಕೆಡಿಸ್ಕೊಂಡಿದೆ. ಮತ್ತೊಂದು ಕಡೆ ಈ ಅನಾಮಿಕ ವ್ಯಕ್ತಿ ಏನ್ ಹೇಳ್ತಾನೆ ಏನ್ ಹೇಳ್ತಾನೆ ಅಂತ ಜನ ತಲೆ ಕೆಡಿಸ್ಕೊಂಡ್ಬಿಟ್ಟು.
ಇರ್ಲಿ ಇರ್ಲಿ ಚಂದ್ರಕಲಾ, ಈಗ ನೆಕ್ಸ್ಟ್ ಇದನ್ನು ತಗೊಳ್ಳಿ.
ಹಾ, ಹ್ಮ್ ಎಸ್
ಈಗ ವಸಂತ್ ಗಿಳಿಯಾರ್ ರೆಬೆಲ್ TV ಜೊತೆ ಮಾತನಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತ ಬ್ರೇಕಿಂಗ್ ತಗೊಳ್ಳಿ.
ಓಕೆ ಎಸ್ ಇನ್ನ ವಸಂತ್ ಗಿಳಿಯಾರ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಗಿಳಿಯಾರ್ ಅವರು ಕಿಡಿಕಾರಿದ್ದಾರೆ. ಆತ ವಿಕೃತ ಮನಸ್ಥಿತಿಯ ವ್ಯಕ್ತಿಯಂತೆ, ಸಮಾಜದಲ್ಲಿ ಇರಬಾರ್ದು. ಎಸ್ ಐ ಟಿ ಪಾರದರ್ಶಕವಾಗಿ ತನಿಖೆಯನ್ನ ಮಾಡ್ತಾ ಇದೆ. ನಿನ್ನೆ ಎಸ್ ಐ ಟಿಯಿಂದ ಅನಾಮಿಕನ ವಿಚಾರಣೆಯಾಗಿದೆ. ಕೆಲವು ವ್ಯಕ್ತಿಗಳ ಮೇಲೆ ಅನಾಮಿಕ ದೂರನ್ನ ಕೊಟ್ಟಿದ್ದಾನೆ. ಅನಾಮಿಕನಿಗೆ ಭಯ ಒಡ್ಡಿ ಕರೆಯನ್ನ ತಂದಿದ್ದಾರೆ. ಹೆಣಗಳನ್ನ ಹೂತಿರುವ ಬಗ್ಗೆ ಒಂದು ಗುಂಪು ಕೇಳ್ತಿತ್ತಂತೆ. ಅನಾಮಿಕನಿಂದ ತಪ್ಪು ಹೇಳಿಕೆ ನೀಡೋದಕ್ಕೆ ಹೇಳಿರೋದು ತಿಳಿದಿದೆ. ಇದೊಂದು ವ್ಯವಸ್ಥಿತವಾದಂತಹ ಷಡ್ಯಂತ್ರ. ರೆಬೆಲ್ TV ಮುಂದೆ ವಸಂತ್ ಗಿಳಿಯಾರ್ ಆರೋಪವನ್ನ ಮಾಡಿರುವಂತದ್ದು. ಇದು ವಸಂತ್ ಗಿಳಿಯಾರ್ ಅವರೇ ಮಾಡಿರುವಂತಹ ಆರೋಪ, ನಾವು ನೀವಲ್ಲ. ಎಸ್ ಐ ಟಿ ಪಾರದರ್ಶಕವಾಗಿ ತನಿಖೆಯನ್ನ ಮಾಡ್ತಾ ಇದೆ. ಅನಾಮಿಕರಿಗೆ ಭಯ ಒಡ್ಡಿ ಕರೆಯನ್ನ ತಂದಿದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ವಸಂತ್ ಗಿಳಿಯಾರ್ ಕೊಟ್ಟಂತಹ ಹೇಳಿಕೆ ಏನ್? ವಸಂತ್ ಗಿಳಿಯಾರ್ ಕೊಟ್ಟಿರುವಂತಹ ಹೇಳಿಕೆಯಲ್ಲಿ ಏನೇನಿದೆ ಅನ್ನೋದನ್ನ ಗಮನಿಸಲೇಬೇಕಾಗತ್ತೆ. ಹಾಗಾದ್ರೆ ವಸಂತ್ ಗಿಳಿಯಾರ್ ಜೊತೆ ನಮ್ಮ ಪ್ರತಿನಿಧಿ ಕೂಡ ಮಾತಾಡಿದ್ದಾರೆ. ಏನ್ ಮಾತಾಡಿದ್ರು ಕೇಳ್ತಾ ಹೋಗೋಣ.
ಒಳ್ಳೆ ಎಸ್ ಐ ಟಿ ಪಾರದರ್ಶಕವಾಗಿ ತನಿಖೆ ಮಾಡ್ತಿದೆ ಅನ್ನೋ ಭರವಸೆ ಇದೆ. ಈಗ ಕೆಲವು ವ್ಯಕ್ತಿಗಳ ಮೇಲೆ ಅನಾಮಿಕ ವ್ಯಕ್ತಿ ದೂರನ್ನ ಹೇಳಿದಾನೆ ಅನ್ನುವಂಥ ಮಾಹಿತಿ ಬಂದಿದೆ. ಹಾಗಾಗಿ ಇದು ನೋಡ್ಬೇಕು ಏನಾಗ್ತದೆ ಅಂತ ಹೇಳಿ, ಏನಾಗ್ಬೇಕು.
ಸರ್, ಇನ್ನು ಅನಾಮಧೇಯ ವ್ಯಕ್ತಿ ಏನಿದ್ದಾನೆ ಆತ ಆತನ ಮೇಲೆ ಮೊದಲು ಯಾರಿಗೂ ಅಷ್ಟೊಂದು ಡೌಟ್ ಇರಲಿಲ್ಲ. ಬಟ್ ಕೆಲವೊಬ್ರು ಆ ಆ ಸಂದರ್ಭದಲ್ಲೂ ಕೂಡ ಹೋರಾಟಗಳನ್ನ ಅಥವಾ ತಮ್ಮಂತವ್ರು ನೇರವಾದ ಹೇಳಿಕೆಯನ್ನು ನೀಡ್ತಾ ಇದ್ರು. ಬಟ್ ಈಗ ಪ್ರೆಸೆಂಟ್ ಆ ಅನಾಮಿಕ ವ್ಯಕ್ತಿ ಬಗ್ಗೆ ಏನ್ ಹೇಳಕ್ ಬಯಸ್ತೀರಿ?
ಅನಾಮಿಕ ವ್ಯಕ್ತಿಯ ಬಗ್ಗೆ ನಾನೊಂದು ಮೀಡಿಯಾದಲ್ಲಿ ಕೂತು ಹೇಳಿದ್ದೀನಿ. ಆತ ಆತನಿಗೆ ಯಾವುದೋ ಭಯವನ್ನು ಒಡ್ಡಿಯೋ ಆಮಿಷವನ್ನು ಒಡ್ಡಿಯೋ ಆತನ ಬ್ರೈನ್ ವಾಶ್ ಮಾಡಿಯೋ ಕರ್ಕೊಂಡು ಬಂದಿರ್ಬೋದು ಅಂತ. ಬಹುಶಃ ಎಸ್ ಐ ಟಿ ತನಿಖಾಧಿಕಾರಿಗಳು ನಿನ್ನೆ ಆತನನ್ನು ಸುಪರ್ದಿಗೆ ಪಡೆದು ತನಿಖೆಯನ್ನು ಮಾಡಿದಾಗ ಕೆಲವಷ್ಟು ರಹಸ್ಯಗಳನ್ನು ಆತ ಹೇಳಿದ್ದಾನೆ. ಇದೊಂದು ದುಷ್ಟಕೂಟದ ಸಂಚು, ಇದೊಂದು ವ್ಯವಸ್ಥಿತವಾದಂಥ ಷಡ್ಯಂತ್ರ, ನನ್ನನ್ನು ಕೂಡ ಅವರು ಕೊಲ್ತೀನಿ ಅಂತೇಳಿ ಬೆದರಿಕೆ ಹಾಕಿದ್ದಾರೆ ಅನ್ನೋ ಮಾಹಿತಿಯನ್ನ ಅವನು ಹೇಳಿದ್ದಾನೆ ಅನ್ನುವಂಥ ಮಾಹಿತಿ ನಾವು ತಿಳ್ಕೊಂಡಿದ್ದೀವಿ. ಸೊ ಇದು ನೋಡುವಾಗ ನಾವು ಮೊದಲು ಏನು ಪ್ರತಿಪಾದಿಸಿದ್ದೇವೆ, ನಾವು ಏನು ಹೇಳಿದ್ದೇವೆ, ನಾವು ಯಾವುದಕ್ಕಾಗಿ ಆಗ್ರಹಿಸಿದ್ದೇವೆ ಅದ್ರ ಹತ್ರ ಹತ್ರ ಬಂದಿದ್ದೀವಿ ಅಂತ ನಾವು ಅಂದ್ಕೊಳ್ತೀವಿ.
ಅಲ್ಲ ಸರ್, ಹಾಗಾದ್ರೆ ಅನಾಮಿಕ ವ್ಯಕ್ತಿ ಮೇಲೆ ಒತ್ತಡ ಇದೆ ಅಂತ ಅನ್ಸುತ್ತಾ ತಮ್ಗೆ?
ನೂರಕ್ಕೆ ಇನ್ನೂರು ಪರ್ಸೆಂಟ್ ಅನಾಮಿಕ ವ್ಯಕ್ತಿಯನ್ನ ಒಂದು ಪ್ಲಾನ್ ಮಾಡಿ ಪೂರ್ವ ನಿಯೋಜಿತವಾಗಿ ಆತನಿಗೆ ಆಮಿಷವನ್ನು, ಒತ್ತಡವನ್ನು, ಭಯವನ್ನು ಹಾಕಿ ಅವನನ್ನ ಈ ರೀತಿ ದುರ್ಬಳಕೆ ಮಾಡಿಕೊಂಡಿರುವಂಥದ್ದು. ಮತ್ತೆ ನಾವೆಲ್ಲ ನಮಗೆ ಸಂವಿಧಾನವನ್ನ ಕೊಟ್ಟಿರುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಓಕೆ,
ಅವರ ಹೆಸರನ್ನ ಪ್ರತಿಬಿಂಬಿಸುವ ಹಾಗೆ ಅವನು ಮೊಹಮ್ಮದ್ ಸಮೀರ್ ಭೀಮಾ ಅಂತೇಳಿ ಆ ಅಮಾಯಕ ಅನಾಮಿಕ ವ್ಯಕ್ತಿಗೆ ಹೆಸರನ್ನ ಕೊಡ್ತಾನೆ. ಅಂದ್ರೆ ದಲಿತ ಸಮುದಾಯದವ್ರನ್ನೇ ಇದ್ರ ವಿರುದ್ಧ ಎತ್ತಿ ಕಟ್ಟಬೇಕು ಅನ್ನುವಂಥದ್ದು ಒಂದು ಷಡ್ಯಂತ್ರಗಳದು.
ಹಾಗಾದ್ರೆ ಪ್ರೀ ಪ್ಲಾನ್ ಅಂತೀರಾ ತಾವು?
ಸರ್, ನೀವು ಎಷ್ಟು ಪರ್ಸೆಂಟು? ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಫುಲ್ ಆಯ್ತಲ್ವಾ? ಇದು ತೌಸಂಡ್ ಪರ್ಸೆಂಟ್ ತಗೊಳ್ಳಿ, ಪ್ರೀ ಪ್ಲಾನ್ ಇದು.
ಓಕೆ
ನೀವು ಮಾಡಿರೋದು ನೂರಕ್ಕೆ ನೂರು ಪರ್ಸೆಂಟ್ ಷಡ್ಯಂತ್ರ.
ಓಕೆ
ಅವರೆಲ್ಲರೂ ಕೂಡ ಬಂಧನಕ್ಕೆ ಒಳಪಡ್ತಾರೆ, ಅದರ ಬಗ್ಗೆ ಯಾವ ಅನುಮಾನವೂ ಬೇಡ. ಕಾನೂನ್ಗಿಂತ ದೊಡ್ಡವರು ಈ ದೇಶದಲ್ಲಿ ಯಾರೂ ಇಲ್ಲ.
ಸೊ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಕೂಡ ಗಿಳಿಯಾರ್ ಕಿಡಿಕಾರಿರುವಂತದ್ದು. ಆತ ವಿಕೃತಿ ಮನಸ್ಥಿತಿಯ ವ್ಯಕ್ತಿ, ಸಮಾಜದಲ್ಲಿ ಇರಬಾರ್ದಷ್ಟೇ. ತಿಮರೋಡಿ ವಿರುದ್ಧ ಪತ್ರಕರ್ತ ಗಿಳಿಯಾರ್ ಕಿಡಿಕಾರಿದ್ದಾರೆ. ತಿಮರೋಡಿ ವಿರುದ್ಧ ಸಾಕಷ್ಟು ದೂರು ಕೂಡ ದಾಖಲಾಗಿವೆ. ಧರ್ಮಸ್ಥಳದ ವಿರುದ್ಧ ಎಲ್ಲವೂ ಕೂಡ ಸುಳ್ಳು ಆರೋಪ. ಮಟ್ಟಣ್ಣನವರ್ ಮತ್ತು ತಿಮರೋಡಿ ಅನ್ಯಾಯದ ಪರ ಇದ್ದಾರೆ, ಅವರೇನು ನ್ಯಾಯದ ಪರವಾಗಿಲ್ಲ, ಇದೊಂದು ಷಡ್ಯಂತ್ರ ಅಂತ ವಸಂತ್ ಗಿಳಿಯಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಮುಂದುವರೆದು ವಸಂತ್ ಗಿಳಿಯಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನ್ ಮಾತಾಡಿದ್ರು ಹಾಗಾದ್ರೆ ಕೇಳ್ತಾ ಹೋಗೋಣ.
ನಾವು ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ಹೋರಾಟ ಮಾಡಿದವರು.
ಓಕೆ
ಈ ಮಹೇಶ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣನ ಮುಟ್ಟಾಳನ ಏನ್ ಹೆಸರು ಒಂದು, ಅವರೆಲ್ಲ ಅನ್ಯಾಯದ ಪರವಾಗಿ ಹೋರಾಟ ಮಾಡಿದವರು. ಸಂತೋಷ್ ಶೆಟ್ಟಿಗಾರ್ ಅನ್ನುವಂಥವನ ಪರವಾಗಿ ಹೋರಾಟ ಮಾಡಿದವರು. ಅವನಿಗೆ ಬೇಲ್ ಕೊಡಿಸಿ ಕರ್ಕೊಂಡು ಬಂದವರು. ಮನೆ ಆ ಹೆಣ್ಣು ಹೆತ್ತವರ ಮನೆಯ ಅವರ ಮನಸ್ಸನ್ನ ಬದಲು ಮಾಡಿ ಅವ್ರಿಗೆ ಸುಳ್ಳು ಸುಳ್ಳು ಹೇಳಿ ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತೇಳಿ ಮೊಬೈಲಲ್ಲಿ ಅವರ ಚಿ ಕಿಸೆಯಲ್ಲೇ ಸಾಕ್ಷಿ ಇದೆ ಅಂತೇಳಿ ತೋರಿಸಿ ಜನರ ದಿಕ್ಕು ತಪ್ಪಿಸಿದವರು ಅವರು.
ಓಕೆ ಓಕೆ
ಅವರು ಅನ್ಯಾಯದ ಪರವಾಗಿ ಹೋರಾಟ ಮಾಡಿದವರು.
ಓಕೆ ಅಲ್ಲ, ಒಂದು ಎಲ್ಲೋ ಒಂದ್ ಕಡೆ ತಮ್ಗೆ ಅನ್ಸಲ್ವಾ ಯಾವುದೋ ಒಂದು ವಿಚಾರಕ್ಕೆ ಶುರುವಾದಂತಹ ಈ ಒಂದು ವಾಗ್ಯುದ್ಧ ಈಗ ತಮ್ಮ ವೈಯಕ್ತಿಕ ಹಂತದವರೆಗೂ ಬಂದು ಮುಟ್ಟಿದೆ ಅಂತ? ಯಾಕೆಂದ್ರೆ ಮಟ್ಟಣ್ಣನವರು ಇರ್ಬೋದು, ಹಾಗೇನು ತಿಮ್ಮರೋಡಿ ಇರ್ಬೋದು, ತಮ್ಮ ನೇರ ನೇರ ಒಂದಷ್ಟು ಆಗಾಗ ಒಂದಷ್ಟು ಯುದ್ಧಗಳು ನಡೀತಾ ಇರುತ್ತೆ, ವಾಗ್ಯುದ್ಧ. ಏನ್ ಹೇಳ್ತೀರಾ?
ಸರ್, ವಾದ ಅನ್ನೋದೇನಿದೆ, ಮೊದಲು ವಾದ ವಿಚಾರದಲ್ಲಿ ಇರ್ತದೆ.
ಓಕೆ
ವಾದದಲ್ಲಿ ಸೋಲ್ತೀನಿ ಅಂತ ಹೇಳಿದಾಗ ಅವನ ಅಪ್ಪ ಅಂತ ಹೇಳಕ್ ಶುರು ಮಾಡ್ತಾರೆ ಅಲ್ವಾ, ವೈಯಕ್ತಿಕವಾಗಿ ಬರ್ತಾರೆ.
ಓಕೆ ಹಾ, ವೈಯಕ್ತಿಕವಾಗಿ ಬರುತ್ತೆ. ಓಕೆ,
ನೀವು ಎಥಿಕ್ಸ್ ಅಂತ ಬೇಕು ಒಂದು ಸಬ್ಜೆಕ್ಟ್ ಅನ್ನ ನೀವು ಪ್ರತಿಪಾದಿಸಬೇಕಾದ್ರೆ.
ರೈಟ್ ರೈಟ್
ನಾವು ಮೀಡಿಯಾಗಳಲ್ಲಿ ಬಹಿರಂಗವಾಗಿ ಚರ್ಚೆಗೆ ಬನ್ನಿ ಅಂತ ಕರೆದ್ವಿ, ಬರಲಿಲ್ಲ.
ಹ್ಮ್ ಹ್ಮ್
ಮೀಡಿಯಾದವ್ರ ಮೂಲಕ ಕರೆಸಿ ಡಿಬೇಟ್ ಮಾಡೋಣ, ಅವರಲ್ಲಿರೋ ಸಾಕ್ಷಿ ಇಡ್ಲಿ, ನಮ್ಮಲ್ಲಿ ಇರುವ ಸಾಕ್ಷಿ ಇಟ್ಟು ಪ್ರತಿಪಾದನೆ ಮಾಡ್ತೀವಿ ಅಂತ ಹೇಳಿದ್ವಿ, ಬರಲಿಲ್ಲ.
ಓಕೆ
ಎಲ್ಲೂ ಕೂಡ ಸಾರ್ವಜನಿಕವಾಗಿ ಸಾಕ್ಷಿಯನ್ನು ಅವ್ರು ಒದಗಿಸಲಿಲ್ಲ. ಸುಳ್ಳು ಆರೋಪಗಳನ್ನು ಮಾಡ್ತಾ ಬಂದ್ರು. ಯಾಕಂದ್ರೆ ಒದಗಿಸ್ಲಿಕ್ಕೆ ಅವ್ರ ಹತ್ರ ಸಾಕ್ಷಿಯೇ ಇಲ್ಲ. ಹಾಗಾಗಿ ಇದೆಲ್ಲ ಒಂದು ಕಪೋಲ ಕಲ್ಪಿತವಾದಂಥ ಷಡ್ಯಂತ್ರ. ಅದು ಮುಂದಿನ ದಿನದಲ್ಲಿ ಬಯಲಾಗುತ್ತೆ. ನೀವು ಅವರಿಗೆ ಶಿಕ್ಷೆ ಆಗುವುದನ್ನ ಕೂಡ ವರದಿ ಮಾಡಿ, ಅವಾಗ ಕೂಡ ಬನ್ನಿ, ನಾನು ಮಾತು.
ಎಸ್ಸಿನ ನೆಕ್ಸ್ಟ್ ಗಮನಿಸಬೇಕಾಗುತ್ತೆ. ನೆಕ್ಸ್ಟ್ ಬ್ರೇಕಿಂಗ್, Dharmasthala ಪ್ರಕರಣ ಒಂದು ರೀತಿಯ ಷಡ್ಯಂತ್ರ. ಇದು ಪುನೀತ್ ಕೆರೆಹಳ್ಳಿ ಅವರು ಕೊಟ್ಟಿರುವಂತಹ ಹೇಳಿಕೆ. ನಾನು ಎಸ್ ಐ ಟಿ ತನಿಖೆಯನ್ನ ಸ್ವಾಗತಿಸ್ತೀನಿ. ತನಿಖೆ ಮಾಡಿದ್ದು ಒಂದು ರೀತಿಯಲ್ಲಿ ದೌರ್ಜನ್ಯ. ಅನಾಮಿಕ ವ್ಯಕ್ತಿ ಹೇಳಿದ್ದಕ್ಕೆ ಶೋಧ ಮಾಡಿದ್ದು ತಪ್ಪು. ಫಲಿತಾಂಶ ನಮ್ಮದೇ ಇದ್ದಾಗ ಪ್ರಶ್ನೆಗೆ ಯಾಕಿರಿ ಹೆದರೋಣ? ದೂರುದಾರನನ್ನ ಮೊದಲೇ ತನಿಖೆ ಮಾಡಿದ್ದು ತಪ್ಪು. ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಕಿಡಿಕಾರಿದ್ದಾರೆ ಪುನೀತ್ ಕೆರೆಹಳ್ಳಿ. ಕಾಂಗ್ರೆಸ್ನಲ್ಲಿ ಹಿಂದೂಗಳಿಗೆ ಬೆಲೆನೇ ಇಲ್ವಾ? ಎಡಪಂಥೀಯರೇ ಸರ್ಕಾರವನ್ನ ನಡೆಸ್ತಿದ್ದಾರೆ. ಎಡಪಂಥೀಯರು ಎಸ್ಐಟಿ ರಚನೆ ಮಾಡಿ ಅಂದ್ರೆ ಮಾಡ್ತಾರೆ. ಕಾಂಗ್ರೆಸ್ ಸರ್ಕಾರದ ಮೇಲೆ ಹರಿಹಾಯ್ದಿದ್ದಾರೆ ಪುನೀತ್ ಕೆರೆಹಳ್ಳಿ. ಹಾಗಾದ್ರೆ ಮುಂದುವರೆದು ಪುನೀತ್ ಕೆರೆಹಳ್ಳಿ ಏನ್ ಮಾತಾಡಿದ್ರು, ಎಡಪಂಥೀಯರ ವಿರುದ್ಧ ಹೇಗೆ ಹೇಗೆಲ್ಲ ಹೌಹಾರಿದ್ರು ಅನ್ನೋದನ್ನ ಕೇಳ್ತಾ ಹೋಗೋಣ.
ಒಂದಷ್ಟು ತನಿಖೆಗಳು ಆಯ್ತು, ತನಿಖೆಯ ಒಂದು ಹಾದಿ ಕೂಡ ತಾವು ಗಮನಿಸಿದ್ರಿ. ಸೊ ಇಲ್ಲಿ ತನಿಖೆಯಲ್ಲಿ ಏನಾದ್ರೂ ತಮಗೆ ಹೆಚ್ಚು ಕಡಿಮೆ ಆಯ್ತು ಅಂತ ಅನ್ಸುತ್ತಾ, ಅಥವಾ ತನಿಖೆಯ ಬಗ್ಗೆ ಒಟ್ಟಾರೆಯಾಗಿ ಎಸ್ ಐ ಟಿ ಏನು ನಿಯೋಜನೆ ಮಾಡಿದಂತ ರಾಜ್ಯ ಸರ್ಕಾರ, ಈ ಎಸ್ ಐ ಟಿ ಈಗ ಮಾಡಿರುವಂತಹ ಒಂದಷ್ಟು ತನಿಖೆಗಳು, ತನಿಖೆ ವಿಚಾರಕ್ಕೆ ಏನ್ ಅನ್ಸುತ್ತೆ ತಮಗೆ?
ನಾನು ಹೇಳೋದು ಕೇವಲ ಒನ್ ಸೈಡೆಡ್ ಆಗಬಾರ್ದು. ಈಗ ಅದೇ ತನಿಖೆ ಈಗ ಹೇಗೆ ನೀವು ಡಿಗ್ ಮಾಡಿ ಡಿಗ್ ಮಾಡಿ ತೆಗ್ದಿದ್ದೀರೋ, ನಾನು ದತ್ತಪೀಠದಲ್ಲಿರ್ತಕ್ಕಂತಹ ಇವನ್ನು ಕೂಡ ಡಿಗ್ ಮಾಡಿ ಅಂತಾನೆ ಹೇಳ್ತಾ ಇದ್ದೀನಿ. ಅದನ್ನು ನೀವು ತೆಗೀರಿ. ಅಲ್ಲಿ ನಮ್ಮ ಹಿಂದೂ ಸಂಘಟನೆಗಳ ವಾದ ಇದೆ, ಅಲ್ಲಿ ಯಾವುದೇ ರೀತಿಯ ಅಸ್ಥಿಪಂಜರ ಇಲ್ಲ ಅಂತ. ಇಸ್ಲಾಂ ಸಂಘಟನೆಗಳ ವಾದ ಇದೆ, ಅಲ್ಲಿ ಅಸ್ಥಿಪಂಜರ ಇದೆ, ನಮ್ಮ ತಾತಂದಿರು ಸಾವಿರಾರು ಇದನ್ನ ಕಟ್ಕೊಂಡಿದ್ದಾರೆ, ಅಲ್ಲಿ ಗೋರಿಗಳನ್ನ ಕಟ್ಕೊಂಡು ಈ ಗೋರಿಯಲ್ಲಿ ನಮ್ಮವ್ರು ಇದ್ದಾರೆ, ಊತಾಕಿದೀವಿ ಅಂತ. ತೆಗೀರಿ, ತೆಗಿತೀರಾ? ತೆಗಿಯೋದಿಲ್ಲ. ಅಷ್ಟು ವರ್ಷಗಳಿಂದ ಇರ್ತಕ್ಕಂತಹ ಆ ಇಶ್ಯೂನ ನಿಮ್ ಕೈಲಿ ಬಗೆಹರಿಸ್ಲಿಕ್ಕಾಗ್ಲಿಲ್ಲ, ತೆಗಿಲಿಕ್ಕಾಗ್ಲಿಲ್ಲ. ಆದ್ರೆ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದ ಬಾಹುಬಲಿ ಬೆಟ್ಟಕ್ಕೆ ಬಂದು ನೀವು ಇಪ್ಪತ್ತಡಿ ಆಳ ತೆಗಿತೀರಾ. ಇದು ನಮಗಿರ್ತಕ್ಕಂಥ ಬಹಳ ಬೇಸರದ ಸಂಗತಿ. ಎಲ್ಲಿವರೆಗೂ ಹಿಂದೂ ಸಮಾಜ ಈ ರೀತಿ ಸಹಿಸ್ಕೊಂಡು ಕುತ್ಕೊಂಡಿರ್ಬೇಕು ಅಂತ ಹೇಳಿ ಇದಕ್ಕೆ ನಾವು ಪ್ರತ್ಯುತ್ತರವನ್ನು ಕೊಡ್ಲೇಬೇಕು. ಮತ್ತೆ ಇನ್ನೊಂದು, ನೀವು ತನಿಖೆ ಮಾಡ್ತಾ ಇರೋದು ಹಿಂದೂಗಳ ಮೇಲೆ, ಅದಕ್ಕೆ ನಿಮಗೆ ಈ ತಾಕತ್ತಿದೆ. ಅದೇ ತನಿಖೆಯನ್ನ ಬೇರೆ ಸಮುದಾಯಗಳ ಮೇಲೆ ಮಾಡೋದಕ್ಕೆ ನಿಮಗೆ ಈ ತಾಕತ್ತಿರೋದಿಲ್ಲ. ಎಸ್ ಐ ಟಿ ರಚನೆ ಮಾಡೋದಿರ್ಲಿ, ಆರೋಪ ಮಾಡುವವರಿಗೂ ತಾಕತ್ತಿರೋದಿಲ್ಲ, ಆರೋಪ ಮಾಡೋರ್ಗೂ ಕೂಡ ಆ ಮೀಟ್ ಇರೋದಿಲ್ಲ. ಹ್ಮ್ ನಾನು ಎಸ್ ಐ ಟಿ ತನಿಖೆಯನ್ನ ಸ್ವಾಗತ, ಆದ್ರೆ ತನಿಖೆ ಮಾಡಿದ್ದು ಆ ಒಂದು ರೀತಿಯಲ್ಲಿ ದೌರ್ಜನ್ಯ ಅಂತ. ಅಂದ್ರೆ ಯಾವುದೇ ದಾಖಲೆ ಇಲ್ಲದೆ, ಯಾವುದೇ ಅದಕ್ಕೆ ಬೇಕಾದಂತ ಯಾವ ಎವಿಡೆನ್ಸು ನಿಮ್ಮ ಹತ್ರ ಇಲ್ಲದೆ, ಯಾವುದೋ ಒಬ್ಬ ವ್ಯಕ್ತಿ ಹೇಳಿದ ಅನ್ನೋ ಕಾರಣಕ್ಕೆ, ಯಾವುದೋ ಒಬ್ಬ ವ್ಯಕ್ತಿ ಹೇಳಿದ ಅನ್ನೋ ಕಾರಣಕ್ಕೆ ನೀವು ತನಿಖೆ ಆರಂಭಿಸಿದಕ್ಕೆ ಬೇಸರ ಇದೆ. ಬಟ್ ಅದ್ ನಮಗೇನ್ ತೊಂದರೆ ಇಲ್ಲ. ಫಲಿತಾಂಶ ನಮ್ದೇ ಇರುವಾಗ ಪ್ರಶ್ನೆಗೆ ಯಾಕೆ ಎದ್ರೋಣ?
ಓಕೆ, ಅಲ್ಲ, ಎಸ್ ಐ ಟಿ ರಚನೆ ಆಗಿದ್ದು ನಿಮ್ ಪ್ರಕಾರ ತಪ್ಪ?
ಅವರಿಗೆ ದೇಶದ ರಾಜ್ಯದ ಜನ ನನಗೆ ಇದಕ್ಕೆ ರಿವರ್ಸ್ ಆಗ್ತಾರೆ. ಯಾವಾಗ ಗುಂಡಿಲಿ ಏನೂ ಸಿಗ್ಲಿಲ್ಲಲ್ಲ, ಯಾವಾಗ ಅದು ಸುಳ್ಳು ಅಂತ ಗೊತ್ತಾಯ್ತಲ್ಲ. ಈಗ ನಾವು ಧರ್ಮಸ್ಥಳದ ಪರ ಇದ್ದೀವಿ.
ಹಾಗಿದ್ರೆ ನಿಮ್ಗೆ ಅನ್ಸುತ್ತಾ ಸ್ವಂತ ಲಾಭಕ್ಕಾಗಿ ಏನೋ ಒಂದು ರಾಜಕೀಯ ಉದ್ದೇಶದಿಂದ ಏನೋ ಕಾಂಗ್ರೆಸ್ ಈ ಒಂದು ಎಸ್ ಐ ಟಿಗೆ ತನಿಖೆಗೆ ಆದೇಶ ನೀಡುತ್ತಂತ ಅನ್ಸುತ್ತಾ?
ಹಾಗೆ ಅನ್ನಿಸ್ತಾ ಇಲ್ಲ.
ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಯಾವ ಹಿಂದುತ್ವವಾದಿಗಳಿಗೂ ಅಥವಾ ಧರ್ಮನಿಷ್ಠರಿಗೂ ಬೆಲೆ ಇಲ್ಲ. ಯಾಕೆ ಅಂತ ಅಂದ್ರೆ ಅಲ್ಲಿ ಎಡಪಂಥೀಯರಿಗೆ ಮಾತ್ರನೇ ಬೆಲೆ ಇದೆ. ಎಡಪಂಥೀಯರೇ ಕಾಂಗ್ರೆಸ್ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಎಡಪಂಥೀಯರು ಎಸ್ ಐ ಟಿ ರಚನೆ ಮಾಡಿ ಅಂದ್ರೆ ಮಾಡ್ತಾರೆ. ಯಾಕೆ ಅಂತಂದ್ರೆ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮಾತಿಗೂ ಕೂಡ ಬೆಲೆ ಇಲ್ಲ. ಮುಖ್ಯಮಂತ್ರಿಗಳು ಶನಿವಾರದ ದಿನ ಹೇಳ್ತಾರೆ, ಯಾರೋ ಹೇಳಿದ ಮಾತಿಗೆ ನಾನು ಎಸ್ ಐ ಟಿ ರಚನೆ ಮಾಡಬೇಕಾಗಿಲ್ಲ ಅಂತ. ಆದ್ರೆ ಎಡಪಂಥೀಯ ಸಂಘಟನೆಗಳು ತಲೆ ಮೇಲೆ ಕುಂತು ನೀನಿದನ್ನ ಎಸ್ ಐ ಟಿ ರಚನೆ ಮಾಡಲೇಬೇಕು ಅಂತ ಹೇಳ್ತಾರೆ. ಮರುದಿನ ಭಾನುವಾರ ಬಂದು ಎಸ್ ಐ ಟಿಯನ್ನ ರಚನೆ ಮಾಡ್ತಾರೆ. ಹಾಗಾದ್ರೆ ಮುಖ್ಯಮಂತ್ರಿಗಳ ಮೇಲೆ ಅಂಕುಶವನ್ನಿಟ್ಟವ್ರು ಯಾರು? ಮುಖ್ಯ ಮುಖ್ಯಮಂತ್ರಿಗಳನ್ನು ಕೂಡ ಎಸ್ ಐ ಟಿ ರಚನೆ ಅಂತ ಮಾಡುವಂತವ್ರು ಯಾರು? ಇದೇ ಕಾರಣಕ್ಕೆ ನಾವು ಹೇಳ್ತಾ ಇದ್ದೀವಿ, ಕಾಂಗ್ರೆಸ್ನಲ್ಲಿ ನಾ ನಾವು ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಕಾಂಗ್ರೆಸ್ನಲ್ಲಿ ಹಿಂದುತ್ವವನ್ನು ಪ್ರತಿಪಾದಿಸುವಂತ ಅಥವಾ ಕಾಂಗ್ರೆಸ್ನಲ್ಲಿರುವ ಯಾವ ಎಂ ಎಲ್ ಎ ನಾನು ಹಿಂದೂ ಅಂತ ಹೇಳ್ಕೊಂಡ್ರೆ ಅವನಿಗೆ ಅಲ್ಲಿ ಬೆಲೆ ಸಿಗೋದಿಲ್ಲ. ಆತನನ್ನ ಬಹಳ ತುಚ್ಛವಾಗಿ ನೋಡಲಾಗುತ್ತೆ. ಆತನಿಗೆ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಯಾವಾಗ ಅವರು ಇದೊಂದು ಷಡ್ಯಂತ್ರ ಅಂತ ಹೇಳಿದ್ರು, ಆಗ ಇಡೀ ಕಾಂಗ್ರೆಸ್ನ ಕೆಲವು ಎಡಪಂಥೀಯ ಸಂಘಟನೆಗಳು ಆತ ಆತನಿಗೆ ಸಿ ಎಂ ಪಟ್ಟ ಸಿಗದೇ ಇದ್ದದ್ದೇ ಒಳ್ಳೇದಾಯ್ತು, ಆತನನ್ನ ಮೊದಲು ಕಾಂಗ್ರೆಸ್ ಆಚೆಗೆ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಪೋಸ್ಟ್ ಮಾಡಿದ್ವು ಗೊತ್ತಾ? ಹಾಗಾದ್ರೆ ಒಬ್ಬ ವ್ಯಕ್ತಿ ಹಿಂದುತ್ವದ ಪರವಾಗಿ ನಿಲ್ಲೇಬಾರ್ದ? ಡಿ ಕೆ ಶಿವಕುಮಾರ್ ಹಿಂದೂ ಅಲ್ವಾ? ಡಿ ಕೆ ಶಿವಕುಮಾರ್ ಆ ಮಾತನ್ನ ಹೇಳಿದ್ರು ಅನ್ನೋ ಕಾರಣಕ್ಕೆ ಅವ್ರ ವಿರುದ್ಧ ಇಷ್ಟ
ಅಲ್ಲಲ್ಲ, ಅವರು ಕೂಡ ಅದೇ ಮಾತನ್ನ ಹೇಳ್ತಾ ಇದ್ದಾರೆ, ನಾವು ಕೂಡ ಹಿಂದೂ, ಬಿಜೆಪಿಗರು ಈ ಒಂದು ಹಿಂದುತ್ವ ಅನ್ನುವುದನ್ನ ಸ್ವಂತ ಲಾಭಕ್ಕೆ, ರಾಜಕೀಯ ಲಾಭಕ್ಕಾಗಿ ಬಳಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲೇ ಈಗಾಗಲೇ ರ್ಯಾಲಿ ಅಲ್ಲ ರ್ಯಾಲಿ ಮಾಡಿದ್ದು ಅಂತ ಅವ್ರು ಹೇಳ್ತಾ ಇದ್ದಾರೆ.
ನಾವ್ ಹೇಳಿದ್ವಿ, ಬಿಜೆಪಿ ಹೇಳಿತ್ತ ಎಸ್ ಐ ಟಿ ರಚನೆ ಮಾಡಕ್ಕೆ? ನೀವು ಪೂರ್ವಾಪರ ಯೋಚನೆ ಮಾಡದೆ ಎಸ್ ಐ ಟಿ ಯಾಕೆ ರಚನೆ ಮಾಡಿದ್ರಿ? ಇವತ್ತು ನಿಮಗೆ ಅಲ್ಲಿ ಗುಂಡಿಗಳಲ್ಲಿ ಸಿಗ್ಲಿಲ್ಲ ಏನೂ, ಅದಕ್ಕೆ ನೀವು ನಾವು ಧರ್ಮಸ್ಥಳದ ಪರ ಸಿಕ್ಕಿದ್ದಿದ್ರೆ ನಾವು ಯಾವುದೇ ಇದಕ್ಕೆ ಎದುರಲಿಲ್ಲ, ನಾವು ಅವರು ಯಾವುದೇ ಉನ್ನತ ಹುದ್ದೆಯಲ್ಲಿದ್ರು ಎದುರಲಿಲ್ಲ, ನಾವು ಆ ಷಡ್ಯಂತ್ರಗಳನ್ನೆಲ್ಲ ಬಿಟ್ಟು ನಾವು ತನಿಖೆ ಮಾಡಿದ್ವಿ ಅಂತ ಹೆಸರು ಮಾಡ್ತಿದ್ರಿ. ಇವಾಗ ಅಲ್ಲೇನು ಸಿಗ್ಲಿಲ್ಲ, ಅದಕ್ಕೆ ನಾವು ಭಕ್ತರು, ನಾವು ಹಿಂದೂಗಳು ಅಂತ ಹೇಳ್ತಾ ಇದ್ದೀರಿ. ಎಡಪಂಥೀಯರ ಆಟಕ್ಕೆ ಕುಣಿದವರು ನೀವು, ಎಡಪಂಥೀಯರು ಹೇಳಿದ ನಾಟಕವನ್ನ ಮಾಡಿದವರು ನೀವು, ಎಡಪಂಥೀಯರು ಎಡಪರ ಸಂಘಟನೆಗಳು ಹೇಳಿದಂತೆ ಕೇಳಿದವರು ನೀವು. ಒಪ್ಪಿಕೊಳ್ಳಿ, ಯಾವ ಕಾರಣಕ್ಕೆ ನೀವು ತನಿಖೆ ಆರಂಭ ಮಾಡಿದ್ರಿ ಒಪ್ಕೊಳ್ಳಿ, ಅದನ್ನ ನಮಗೆ ಗ್ಯಾರಂಟಿ ಕೊಡಿ.